Free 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 dose ಹಾಗೆ filter coffee ಒಂದು ದಿವಸ ಪೂರ್ತಿ ಫ್ರೀಯಾಗಿ ಕೊಡ್ತಾರೆ. ಎಲ್ಲಿ, ಯಾವತ್ತು ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ Usha V Bhat. Weekend breakfast ಮಾಡೋಣ ಅಂತ ನಾನು Rajajinagarದಲ್ಲಿರುವಂಥ ಮೀನಾಕ್ಷಿ ಕಾಫಿ ಬಾರ್ಗೆ ಹೋಗಿದ್ದೆ. ಇವರೇ ನೋಡಿ ಸುನಿಲ್ ಅಂತ, ಇವರು ಈ cafe owner. Best South Indian cuisine ಹಾಗೆ ಕ್ವಿಕ್ ಸರ್ವಿಸ್ ಅವಾರ್ಡ್ ಕೂಡ ಸಿಕ್ಕಿದೆ. ಇವಾಗಲೇ ನಿಮಗೆ ಎಲ್ಲಿ ಅಂತ ಗೊತ್ತಾಗಿರಬಹುದು, ಆದರೂ ಹೇಳ್ತೀನಿ, Rajajinagarದಲ್ಲಿರುವಂತಹ meenakshi coffee bar ಅಂತ. ವೀಕೆಂಡು ನಾನು breakfast ಮಾಡೋದಕ್ಕೆ ಅಂತ ಹೋಗಿದ್ದೆ. ಆವಾಗ ಗೊತ್ತಾಯಿತು, 4ನೇ ತಾರೀಕು ಜುಲೈ 4ಗೆ ಸ್ಟಾರ್ಟಾಗಿ 1 ಇಯರ್ ಆಯಿತು. ಹಾಗಾಗಿ ಒಂದು ವರ್ಷ ಪೂರೈಸಿದ ಖುಷಿಯನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳೋದಕ್ಕೋಸ್ಕರ ಆ ದಿವಸ ಬಂದಂಥವರಿಗೆ ದೋಸೆ ಹಾಗೆ filter coffee ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೀವೇನಾದರೂ ಬೆಂಗಳೂರಲ್ಲಿದ್ದರೆ ಈ ಆಫರನ್ನು ಮಿಸ್ ಮಾಡ್ಕೋಬೇಡಿ. ಹಾಗೆ ನಾನಿಲ್ಲಿ ಹೋದಾಗ ರಾಗಿ ದೋಸೆ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇವರ ಅಡುಗೆ ಕೋಣೆ ಕೂಡ ಅಷ್ಟೇ ತುಂಬಾ ಕ್ಲೀನಾಗಿ ನೀಟಾಗಿತ್ತು ಕೂಡ. ದೋಸೆ ಮಾಡಿ ತುಪ್ಪ ಹಾಕಿ ಕ್ರಿಸ್ಪಿ ಆಗುವ ತನಕ ಬೇಯಿಸಿ ಅದರ ಮೇಲಿಂದ ಪಲ್ಯ ಹಾಗೆ ಪುಡಿ ಉದುರಿಸ್ಬಿಟ್ಟು ನಂತರ 3 ಥರದ ಚಟ್ನಿ ಜೊತೆ ಸಾಂಬಾರು ಕೂಡ ಇಟ್ಟು ಕೊಡ್ತಾರೆ. ಇದು ಪುಡಿ ಮಸಾಲೆ ದೋಸೆ ಕ್ರಿಸ್ಪಿಯಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಸೌತ್ ಇಂಡಿಯನ್ ಡಿಶ್ಗಳೇ ಜಾಸ್ತಿ. ನಿಮಗೆ ಪ್ರೈಸ್ ಕೂಡ ಅಷ್ಟೇ ತುಂಬ ಕಾಸ್ಟ್ಲಿ ಏನಿಲ್ಲ, ರೀಸನೇಬಲ್ ಆಗಿದೆ. ಹಾಗೆ idli ಕೂಡ ನೋಡಿ, ಅದರ ಮೇಲೆ ತುಪ್ಪ ಹಾಕಿ ಪುಡಿ ಹಾಕಿ 3 ಥರ ಚಟ್ನಿ ಜೊತೆ ಸಾಂಬಾರು ಹಾಕಿ ಕೊಡ್ತಾರೆ. ಇದು ಕೂಡ ಅಷ್ಟೇ ತುಂಬಾ ಮೃದುವಾದ idli, ಆ ಪುಡಿ ಜೊತೆ ತುಂಬಾ ಚೆನ್ನಾಗಿತ್ತು. ಮಸಾಲೆ ದೋಸೆ ಜೊತೆ ಕೂಡ 3 ಥರದ ಚಟ್ನಿ ಕೊಡ್ತಾರೆ. ನಾವು ಫ್ರೆಂಡ್ಸ್ ಎಲ್ಲ ಜೊತೆಗೆ ಹೋಗಿದ್ರಿಂದ idli, ಮಸಾಲೆ ದೋಸೆ, ಪುಡಿ ಮಸಾಲೆ ದೋಸೆ, ಚೌಚೌ ಬಾತು, ಕೇಸರಿ ಬಾತು, pongal ಹಾಗೆ ಸುಮಾರೊಂದಷ್ಟು ತಿಂಡಿಗಳನ್ನು ತಗೊಂಡು ತಿಂದ್ವಿ. ಅದರಲ್ಲೂ ನನಗೆ ತುಪ್ಪ ಹಾಗೆ ಬೆಲ್ಲ ಹಾಕಿ ಮಾಡಿದ pongal ತುಂಬಾ ಇಷ್ಟ ಆಯಿತು. ಡೆಫಿನೆಟ್ಲಿ ನೀವು ಹೋದಾಗ ಖಂಡಿತ pongalನ್ನು ಟೇಸ್ಟ್ ಮಾಡೋದನ್ನು ಮರಿಬೇಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ನನ್ನ ಫ್ರೆಂಡ್ ವೀಣಾ ಏನು ಹೇಳ್ತಾರೆ ಅಂತ ನೀವು ಕೂಡ ಕೇಳಿ.
ಇವಾಗ ತಾನೇ ಒಳಗ್ ಹೋಗಿ ಬಂದೆ, ದೋಸೆ ತಿನ್ಕೊಂಡ್ ಬಂದೆ, ಸಖತ್ತಾಗಿತ್ತು. coffee ಅಂತೂ ಸೂಪರ್, ಎಲ್ಲರೂ ಬಂದು ಈ ಜಾಗನ ಟ್ರೈ ಮಾಡಲೇಬೇಕು. Best one.
ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ Rajajinagarದಲ್ಲಿರುವಂಥ ಮೀನಾಕ್ಷಿ ಕಾಫಿ ಬಾರ್ಗೆ ಈ ಮೊದಲೇ ವಿಸಿಟ್ ಮಾಡಿದರೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ವಿಸಿಟ್ ಮಾಡಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಸಿಹಿಕಹಿ ಚಂದ್ರು ಅವರು ಕೂಡ ಈ ಮೀನಾಕ್ಷಿ ಕಾಫಿ ಬಾರ್ಗೆ ವಿಸಿಟ್ ಮಾಡಿ foodreview ಮಾಡಿದ್ದಾರೆ. ಆಗಲೇ ಹೇಳಿದಾಗೆ ಜುಲೈ 4ನೇ ತಾರೀಕು ಮೀನಾಕ್ಷಿ ಕಾಫಿ ಬಾರ್ಗೆ ವಿಸಿಟ್ ಮಾಡಿದವ್ರಿಗೆಲ್ಲ ಫ್ರೀಯಾಗಿ dose ಹಾಗೆ filter coffee ನ ಕೊಡ್ತಾ ಇದ್ದಾರೆ. ಈ ಆಫರನ್ನು ನೀವು ಮಿಸ್ ಮಾಡ್ಕೋಬೇಡಿ. ಹಾಗೆ ಇದೇ ಥರದ ಕಂಟೆಂಟ್ಗಾಗಿ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ. Thank you.